ಕೂದಲು ಕಸಿ ಆದಮೇಲೆ hair transplantation ಮಾಡಿಸ್ಕೊಳ ಮಾಡಿಸಾದ್ಮೇಲೆ ಕೂದಲು ಬೀಳಕ್ಕೆ ಸಾಧ್ಯವಾ? ಡಾಕ್ಟ್ರೇ, hair transplantation ಮಾಡಿದ್ಮೇಲೂ ಕೂದಲು ಬೀಳುತ್ತಾ? ಅಲ್ಲೊಬ್ಬರು ನೋಡಿದೆ ಅವ್ರಿಗೆಲ್ಲ ಕೂದಲು ಬಿದ್ದೋಗ್ತಾ ಇತ್ತು. ಈ ಪ್ರಶ್ನೆಗಳನ್ನು ನಮಗೆ ಪೇಷಂಟ್ಗಳು ಕೇಳ್ತಾರೆ. ಇವುಗಳನ್ನು ಉತ್ತರ ಮಾಡೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಕೂದಲು ಕಸಿ ತಜ್ಞ, ಚರ್ಮರೋಗ ತಜ್ಞ, Venkat Center for Skin E N T and Plastic Surgery, Vijayanagara, Banashankari, Cunningham Road, Bangalore. Hair transplant ಮಾಡೋ ಕೂದಲುಗಳು ಪರ್ಮನೆಂಟ್ ಕೂದಲುಗಳು. ಅದನ್ನು ನಾವು ಈ ತಲೆ ಹಿಂದ್ಗಡೆಯಿಂದ ತಗೋತೀವಿ. ಇಲ್ಲಿ ನೋಡ್ಬೋದು ಈ ಫೋಟೋಗ್ರಾಫಲ್ಲಿ. ಇದರಲ್ಲಿ ಸ್ಟೇಜ್ ಸೆವೆನ್ ನೋಡಿ. ಸ್ಟೇಜ್ ಸೆವೆನಲ್ಲೂ ಈ ಕೂದಲು ಹೋಗಲ್ಲ, ಅದು ಪರ್ಮನೆಂಟ್ ಆಂಡ್ರೋಜನ್ ರೆಸಿಸ್ಟೆಂಟ್ ಹೇರ್. ಹಾಗಾಗಿ ನಾವು ಇದನ್ನು ತೊಗೊಂಡು ಇಲ್ಲಿಂದ ತೊಗೊಂಡು ಇಲ್ಲಿಗೆ ಹಾಕ್ತೀವಿ, ಅದು ಪರ್ಮನೆಂಟ್ ಹೇರ್ ಅಂತ ಲೆಕ್ಕಕ್ಕೆ. ಹೀಗಂದ ಮೇಲೆ hair transplantation ಆದಮೇಲೆ ಹೇರ್ ಫಾಲ್ ಆಗಕ್ಕೆ ಸಾಧ್ಯವೇ ಅನ್ನೋದಕ್ಕೆ ಅರ್ಥ ಏನು? ಇದನ್ನು ನಾವು ವಿವರವಾಗಿ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಹೇರ್ ಫಾಲ್ hair transplant ಆದಮೇಲೆ ಕೆಲವು ಕಾರಣಗಳಿಂದ ಬೇರೆ ಬೇರೆ ಥರದಲ್ಲಿ ಆಗತ್ತೆ. ಒಂದು, hair ಪ್ಲಾಂಟ್ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ನಾವು ಹಾಕಿರೋ ಕೂದಲು ಅಂದರೆ ಗ್ರಾಫ್ಟೆಡ್ ಹೇರ್ ಟೆಂಪ್ರರಿಯಾಗಿ ಬೀಳುತ್ತೆ. ಇಲ್ಲಿಂದ ಹಾಕಿದ ಮೇಲೆ ಎರಡನೇ ವಾರದಲ್ಲಿ ಬುಡ ಒಳಗಡೆ ಸೇರಿಕೊಂಡು ಸೆಟ್ಲಾಗಿ ಶಾಫ್ಟ್ ಅಥವಾ ಕಾಂಡ ಅದು ಬಿದ್ದು ಹೋಗುತ್ತೆ. ಬಿದ್ದು ಹೋಗಿ ಹೊಸದಾಗಿ ಕೂದಲು ಬುಡದಿಂದ ಬೆಳೆದು ಸರ್ಫೇಸಿಗೆ ಬರೋಕ್ಕೆ ಮೂರು ತಿಂಗಳಾಗತ್ತೆ. ಅಲ್ಲಿಂದ ತಿಂಗಳಿಗೆ ಒಂದೊಂದು ಸೆಂಟಿಮೀಟ್ರ್ ಬೆಳೆದು ಒಂಬತ್ತು ಹತ್ತು ತಿಂಗಳ ಹೊತ್ತಿಗೆ ರಿಸಲ್ಟ್ ಬರುತ್ತೆ. ಸೊ ಹೀಗಾಗಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡಿದ್ದ ತಕ್ಷಣ ಈ ತರಹ ಕೆಲವು ಕೂದಲುಗಳು ಬೀಳಬಹುದು. ಇದು ಸಹಜ, ಎಕ್ಸ್ಪೆಕ್ಟೆಡ್ಡು, ಯೋಚನೆ ಮಾಡಬೇಕಾಗಿಲ್ಲ. ಇದನ್ನು ನಾವು ಪೇಷಂಟ್ಗಳಿಗೆ ಮುಂಚೆನೇ ತಿಳಿಸ್ತೀವಿ. ಇದೇ ಕಾರಣಕ್ಕೆ ನಾವು ಕೂದಲು ಉದ್ದ ಇರಲಿ ಚಿಕ್ಕದಿರಲಿ, ಲಾಂಗ್ ಹೇರ್ ಆಗಿರಲಿ ಶಾರ್ಟ್ ಹೇರ್ ಆಗಿರಲಿ, ಬೀಳೋದು ಬಿದ್ದೇ ಬೀಳುತ್ತೆ. ಇದಕ್ಕೆ ಯಾರೂ ಯೋಚನೆ ಮಾಡಬೇಕಾಗಿಲ್ಲ. ಆದರೆ ಗ್ರಾಫ್ಟೆಡ್ ಹೇರ್ ಬೀಳುತ್ತೆಯೇ? ಅದು ಬೇರೆ ಪ್ರಶ್ನೆ. ಅದೇ ರೀತಿ ಟ್ರಾನ್ಸ್ಪ್ಲಾಂಟೆಡ್ ಹೇರ್ ಪರ್ಮನೆಂಟ್, ಆದರೆ ಈಗಿರೋ ಕೂದಲು ಎಕ್ಸಿಸ್ಟಿಂಗ್ ಹೇರ್ ಅದು ಬೀಳಕ್ಕೆ ಸಾಧ್ಯವೇ? ಡೆಫಿನೆಟ್ಲಿ ಸಾಧ್ಯ. ಇಲ್ಲಿರೋದು ಪರ್ಮನೆಂಟು, ಇಲ್ಲಿಗೆ ಬೋಲ್ಡ್ ಆಗಿದ್ರೆ ನಾವು ಇಲ್ಲಿಗೆ ಹಾಕಿದ್ರೆ ಅದು ಪರ್ಮನೆಂಟು. ಆದರೆ ಇಲ್ಲೆಲ್ಲ ಇರೋ ಕೂದಲು ಬೀಳಕ್ಕೆ ಸಾಧ್ಯವೇ? ಖಂಡಿತ ಸಾಧ್ಯ. ಸ್ಟೇಜ್ ತ್ರೀನಲ್ಲಿರೋ ಆಪರೇಷನ್ ಮಾಡಿಸ್ಕೊಂಡ್ರೆ ಬಾಕಿ ಕಡೆ ಹೋಗಿ ಅವ್ರು ಸ್ಟೇಜ್ ಸೆವೆನ್ಗೆ ಹೋಗ್ಬೋದು. ಅದನ್ನು ತಪ್ಪಿಸೋದಕ್ಕೆ ಮೆಡಿಸಿನ್ಸ್ ತೊಗೊಳ್ಬೇಕು. ಸೊ ಬಾಕಿ ಕೂದಲು ಬೀಳ್ಬೋದು. ಇದು ಎರಡನೇ ಪ್ರಶ್ನೆ.
ಇನ್ನು ಮೂರನೇ ಪ್ರಶ್ನೆ, ಗ್ರಾಫ್ಟ್ ಮಾಡಿರೋ ಕೂದಲುಗಳೇ ಬೀಳಕ್ಕೆ ಸಾಧ್ಯವೇ? ಇದು ಒಂದು ಮುಖ್ಯವಾದ ಪ್ರಶ್ನೆ. ಇದು ಸಾಮಾನ್ಯವಾಗಿ ಬೀಳೋದಿಲ್ಲ. ಆದರೆ ಅಪರೂಪವಾಗಿ ಕೆಲವು ಪರಿಸ್ಥಿತಿಗಳಲ್ಲಿ ಗ್ರಾಫ್ಟೆಡ್ ಹೇರ್ಗಳು ಕೂಡ ಥಿನ್ ಆಗಿರೋದನ್ನು ನಾವು ನೋಡಿದ್ವಿ. ಇದು ಅಗ್ರೆಸಿವ್ ಎಫ್ ಯು ಇ ಅಂದರೆ ತುಂಬ ದೊಡ್ಡ ದೊಡ್ಡ ಸೆಷನ್ನು ನಾಲ್ಕು ಸಾವಿರ ಐದು ಸಾವಿರ ಮಾಡಿದಾಗ ಇದು ಎಲ್ಲ ಕಡೆಯಿಂದ ಹೀಗೆ ತಗೊಂಡ್ರೆ ಆ ಕೂದಲುಗಳು ಬೀಳಕ್ಕೆ ಸಾಧ್ಯ. ಇದ್ಯಾಕೆ? ತಲೆನಲ್ಲಿ ಈ ಡೋನರ್ ಸೇಫ್ ಡೋನರ್ ಅಂತ ಹೆಸರು. ಸೇಫ್ ಡೋನರ್ ಅಂದರೆ ಯಾವುದು? ಮಧ್ಯಭಾಗದ್ದು ಒಂದು ಹೆಚ್ಚು ಕಮ್ಮಿ ಆರು ಏಳು ಸೆಂಟಿಮೀಟರ್ನಷ್ಟು ಮಾತ್ರ ಸೇಫು. ಅದಕ್ಕಿಂತ ಮೇಲೆ ಹೋದರೆ ಅಥವಾ ಅದಕ್ಕಿಂತ ಕೆಳಗೆ ಬಂದರೆ, ಇಲ್ಲಿ ನೋಡಿರ್ಬೋದು ಈ ಫೋಟೋಗ್ರಾಫ್ನಲ್ಲಿ ಆ ಲೈನ್ಗಳು ಹಾಕಿದ್ದಾರೆ, ಆ ಲೈನಿಂದ ಮೇಲೆ ಆ ಲೈನಿಂದ ಕೆಳಗಡೆ, ಅದು non safe donor. So operation ಮಾಡಬೇಕಾದ್ರೆ ನಾವು ತುಂಬ ಹಾಕಬೇಕು ಅನ್ನೋ ಧಾವಂತದಲ್ಲಿ ನಾವು ಎಲ್ಲ ಕಡೆಯಿಂದ ತಗೊಂಡ್ರೆ ಆ ಕೂದಲುಗಳು ಪರ್ಮನೆಂಟ್ ಅಲ್ಲದೇ ಇರಬಹುದು. ಹಾಗಾಗಿ ಅಂಥ ಕೂದಲುಗಳು ಹಾಕಿದ ಮೇಲೆ ಮುಂದೆ ಥಿನ್ ಆಗಲಿಕ್ಕೆ ಸಾಧ್ಯ. ಇದನ್ನು ಜ್ಞಾಪಕ ಇಟ್ಕೊಳ್ಳು. ಅದಕ್ಕೋಸ್ಕರ ನಾವು ಮೊದಲನೇ ಸೆಷನಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ಸೇಫ್ ಡೋನರಿಂದ ಮಾತ್ರ ತಗೊಂಡಾಗ ನಾವು ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಹಾಕೋದು ಕಷ್ಟ. ನಾಲ್ಕು ಐದು ಹಾಕೋಕ್ಕಾಗಲ್ಲ. ನಾಲ್ಕು ಐದು ಹಾಕಿದ್ರೆ ಈ ತರಹ ಆಗತ್ತೆ. ಇನ್ನು ಇನ್ನೊಂದು ತರಹ ಇದೆ, ಡಿಫ್ಯೂಸ್ ಪ್ಯಾಟರ್ನ್ hair loss ಅಂತ. ಅಂದ್ರೆ ಅವರಿಗೆ ಡೋನರೇ ಪರ್ಮನೆಂಟ್ ಇರಲ್ಲ, ಎಲ್ಲ ಕಡೆನೂ ಥಿನ್ನಿಂಗ್ ಇರುತ್ತೆ, ತುಂಬ ದಪ್ಪಕ್ಕಿರ್ತಾರೆ, ಬ್ಲಡ್ ಪ್ರೆಷರ್ ಇರುತ್ತೆ, ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಅಂಥ ಪೇಷಂಟ್ಗಳಲ್ಲಿ ಇಲ್ಲೂ ಕೂಡ ಥಿನ್ನಿಂಗ್ ಇರುತ್ತೆ. ಅವ್ರಿಗೆ ಟ್ರಾನ್ಸ್ಪ್ಲಾಂಟೇಷನ್ ಸರಿಯಾಗಿ ಕೆಲಸ ಮಾಡಲ್ಲ. ಅದಕ್ಕೆ ಡೂಪಾ ಅಂತ ಹೆಸರು, ಡಿಫ್ಯೂಸ್ ಟೈಪ್ ಆಂಡ್ರೋಜೆನಿಕ್ ಅಲೋಪೇಶಿಯಾ ಅಂತ ಹೆಸರು. ಅಂಥವ್ರಿಗೆ ನಾವು ಮೆಡಿಸಿನ್ಸು ಪಿ ಆರ್ ಪಿನಲ್ಲೇ ಟ್ರೀಟ್ಮೆಂಟ್ ಮಾಡಬೇಕು. ಸೊ ಸಮ್ಮರಿಯಾಗಿ ಹೇಳಬೇಕು ಅಂತಂದರೆ, ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಹಾಕಿರೋ ಕೂದಲುಗಳು ತಾತ್ಕಾಲಿಕವಾಗಿ ಎರಡು ತಿಂಗಳು ಮೂರು ತಿಂಗಳು ಬಿದ್ದು ಹುಟ್ಟೋದಕ್ಕೆ ಟೈಮ್ ಬೇಕು. ಅದಕ್ಕೆ ಯಾರೂ ಯೋಚನೆ ಮಾಡಬೇಕಾಗಿಲ್ಲ. ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ ಮೇಲೂ ಕೂಡ ಇರೋ ಕೂದಲುಗಳನ್ನು ಉಳಿಸ್ಕೊಳ್ಳೋದಕ್ಕೆ ಮೆಡಿಸಿನ್ ತಗೋಬೇಕು, ಇಲ್ಲದೇ ಇದ್ರೆ ಅವು ಹೋಗ್ಲಿಕ್ಕೆ ಸಾಧ್ಯ. ಇದು ಎರಡನೇ ತರಹ. ಮೂರನೇದು, ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕಾದ್ರೆ ಅತಿಯಾಗಿ ಮಾಡಿದ್ರೆ, ಅಗ್ರೆಸಿವ್ ಆಗಿ ಮಾಡಿದ್ರೆ, ನಾನ್ ಸೇಫ್ ಡೋನರಿಂದ ತಗೊಂಡ್ರೆ ಅಂಥವ್ರಿಗೆ ಆ ಕೂದಲುಗಳು ಪರ್ಮನೆಂಟ್ ಇರಲ್ಲ. ಹಾಗಾಗಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಳ್ಬೇಕಾದ್ರೆ ಡಾಕ್ಟರ್ ಹತ್ರ ಸರಿಯಾಗಿ ಡಿಸ್ಕಸ್ ಮಾಡಿ ಪರಿಣಿತ ತಜ್ಞರ ಹತ್ರ ಮಾತ್ರ ಮಾಡಿಸ್ಕೋಬೇಕು. ಯಾರ ಹತ್ರ ಹೋಗಿ ಅವ್ರು ನಾಲ್ಕು ಸಾವಿರ ಹಾಕ್ತಾರೆ, ಐದು ಸಾವಿರ ಹಾಕ್ತಾರೆ, ಅನ್ಲಿಮಿಟೆಡ್ ಡೋನರ್ ಹಾಕ್ತಾರೆ ಅಂತೆಲ್ಲ ಅಡ್ವರ್ಟೈಸ್ಮೆಂಟ್ಗಳು ಕೇಳಿ ಮಾಡಿಕೊಂಡ್ರೆ ಆ ಪರಿಸ್ಥಿತಿ ಉಂಟಾಗುತ್ತೆ. ಇನ್ನು ಅಪರೂಪವಾಗಿ ಡಿಫ್ಯೂಸ್ ಪ್ಯಾಟರ್ನ್ hair loss ಇರೋರು ಟ್ರಾನ್ಸ್ಪ್ಲಾಂಟೇಷನ್ಗೆ ಒಳ್ಳೆ ಕ್ಯಾಂಡಿಡೇಟ್ಸ್ ಅಲ್ಲ. ಅವರು ಸರಿಯಾಗಿ ಮೆಡಿಸಿನ್ಸ್ ತಗೊಂಡು ಮೇಂಟೈನ್ ಮಾಡ್ಕೊ, ಇದು ಮುಖ್ಯ. ಸೊ ಈ ಬೇರೆ ಬೇರೆ ತರಹ ಹೇರ್ ಫಾಲ್ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಆಗುವಂಥದ್ದು ಇದು ನಿಮ್ಗೆ ಅರ್ಥವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ website Venkat center dot com visit ಮಾಡಿ. ನಮಸ್ಕಾರ, ಧನ್ಯವಾದಗಳು.